ನಮ್ಮ ಲೋಕಸಭಾ ಸದಸ್ಯ ಆಯ್ಕೆ ಆಗಬೇಕು. ಹಾಗಾಗಿ ಪಕ್ಷದ ಇವತ್ತು ಸೂಕ್ತವಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಿದ್ದಾರೆ. ಮತ್ತು ಮೋ ವಿಶೇಷವಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ, ಇಡೀ ವಿಶ್ವ ಮೆಚ್ಚಿದ ನಾಯಕ. ಅವರ ಕನಸು, ಅವ್ರಿಗಿರ್ತಕ್ಕಂಥ ಬದ್ಧತೆ, ದೇಶದ ಬಗ್ಗೆ ಇರ್ತಕ್ಕಂಥ ಅಭಿಮಾನ, ಸ್ವಾಭಿಮಾನಿ ಭಾರತೀಯರು ಮತ್ತು ಮುಂದುವರಿದ ಭಾರತ, ಮುಂದುವರಿಯುತ್ತಿರುವಲ್ಲ ಮುಂದುವರಿದ ಭಾರತ, ಎಲ್ಲ ಕ್ಷೇತ್ರಗಳಲ್ಲಿ ಭಾರತವನ್ನು ಇವತ್ತು ಬೇರೆ ಬೇರೆ ದೇಶರು ಒಪ್ಕೊಳ್ತಾರೆ ನರೇಂದ್ರ ಮೋದಿ ಆಡಳಿತವನ್ನು. ಮತ್ತು ಒಂದು ರೀತಿ ಆದರ್ಶ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ನಮ್ಮೆಲ್ಲರ ಗುರಿ ಇದೆ, ಕನಸು. ಅದಕ್ಕೆ ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡ್ತೀವಿ.
ರೇಣುಕಾಚಾರ್ಯ ಅವರು ಹಿಂದೆ ಸರಿದ್ಬಿಟ್ರ ಸರ್, ಟಿಕೆಟ್ ಸಿಕ್ಕಲ್ಲ ಅಂತ ಹಿಂದೆ ಸರಿದ್ಬಿಟ್ರೆ, ಯಾಕಂದ್ರೆ ಅವರು ಕೂಡ ಆಕಾಂಕ್ಷಿ ಆಗಿದ್ರು ದಾವಣಗೆರೆಯಿಂದ.
ನೋಡಿ, ರೇಣುಕಾಚಾರ್ಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೆ ಭಾರತೀಯ ಜನತಾ ಪಾರ್ಟಿಯ ಪದ ತತ್ವ ಸಿದ್ಧಾಂತ ಅಳವಡಿಸ್ಕೊಂಡಿನಿ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಎಲ್ಲಿ ಹೇಳಿರಲಿಲ್ಲ. ದಾವಣಗೆರೆ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾರ್ಯಕರ್ತರ, ಮುಖಂಡರ, ಮತದಾರರ ಅಪೇಕ್ಷೆಯಂತೆ ನಾನೊಬ್ಬ ಅವಕಾಶ ಮಾಡಿಕೊಟ್ರೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದೆ. ನನಗೆ ಕೊಡದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿಲಿ ಡಾಕ್ಟರ್ ರವಿಕುಮಾರ್ ಇದ್ದರು, ಅವ್ರಿಗೆ ಕೊಡ್ರಿ ಅಂತಲೂ ಭಾಳ ಗಟ್ಟಿಯಾಗಿ ಡೆಲ್ಲಿ ಮಟ್ಟದಲ್ಲಿ ಹೇಳಿದ್ವಿ, ರಾಜ್ಯದಲ್ಲಿ ಹೇಳಿದ್ವಿ. ಆದರೆ ಒಂದು ನಮ್ಮೆಲ್ಲರಿಗೂ ನೋವಿನ ಸಂಗತಿ, ಬೇಸರ ಸಂಗತಿ, ನಾನು ಹಂಗಂತೇಳಿ ಪಕ್ಷ ವಿರುದ್ಧ ಮಾತಾಡಲ್ಲ. ದಾವಣಗೆರೆ ಜಿಲ್ಲೆಯಲ್ಲಿ ದಿವಂಗತ ಮಲ್ಲಿಕಾರ್ಜುನಪ್ಪನವರು ಎರಡು ಬಾರಿ ಸಂಸದರಾಗಿ ಭಾಳ ಒಳ್ಳೆ ಕೆಲಸ ಮಾಡಿದರೆ ಅಜಾತಶತ್ರು ಅವ್ರ ಬಗ್ಗೆ ಗೌರವ ಇದೆ. ಈಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ನಾಲ್ಕು ಬಾರಿ ಗೆದ್ದಿದ್ದಾರೆ. ನಾವೆಲ್ಲ ಒಟ್ಟಾಗಿ ದಾವಣಗೆರೆ ಜಿಲ್ಲೆಯ ಈ ನಾವು ಯಾವುದೇ ಕಾರಣಕ್ಕೂ ಸೋತಿರಬಹುದು, ಸಚಿವರುಗಳು ಅಲ್ಲ, ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಭಾಳಷ್ಟು ಜನ ಮುಖಂಡರುಗಳು ಈಗಿರ್ತಕ್ಕಂಥ ಅಭ್ಯರ್ಥಿ ಬಗ್ಗೆ ಅಪಸ್ವರ ಇದೆ. ಈಗಿನ ಲೋಕಸಭಾ ಸದಸ್ಯರ ಬಗ್ಗೆ ಅವ್ರಿಗೇನಾಗಿದೆ, ದಾವಣಗೆರೆ ಜಿಲ್ಲೆಯಲ್ಲಿ ನನ್ನ ಬಿಟ್ಟರೆ ಯಾರೂ ಇಲ್ಲ. ಅವ್ರು ಯಾವ ಮಟ್ಟಕ್ಕೆ ಮಾತಾಡ್ತಾರೆ ಅಂದರೆ, ಈ ಜಿಲ್ಲೆಯಲ್ಲಿ ಬಿ ಜೆ ಪಿಲಿ ಯಾರು ಗಂಡಸಿದ್ದಾರೆ, ಶಾಮನೂರ್ ವಿರುದ್ಧ ಪ ಹೋರಾಟ ಮಾಡ್ಬೇಕಂದ್ರೆ ನಾನೇ, ನನಗೆ ಕೊಡ್ರಿ, ಇಲ್ಲ ನನ್ನ ಹೆಂಡ್ತಿ ಕೊಡ್ರಿ, ನನ್ನ ತಮ್ಮ ಕೊಡ್ರಿ, ನನ್ನ ಮಗಳಿಗೆ ಕೊಡ್ರಿ, ನನ್ನ ಮಗನಿಗೆ ಕೊಡ್ರಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಕುಟುಂಬ ರಾಜಕಾರಣಕ್ಕೆ ಅವಕಾಶ ಇಲ್ಲ, ನರೇಂದ್ರ ಮೋದಿಯವರು ಒಪ್ಪಲ್ಲ, ಕಾರ್ಯಕರ್ತರು ಒಪ್ಪಲ್ಲ. ಆದರೆ ಅವ್ರಿಗೆ ನಿಜವಾಗ್ಲೂ ಪಕ್ಷದ ಬಗ್ಗೆ ಗೌರವ ಇದ್ದರೆ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೊಡ್ಲಿಕ್ಕೆ ಗೆಲ್ಸ್ಕೊಂಬರ್ತೀವಿ ಅನ್ಬೇಕಾಯ್ತು. ಅವ್ರು ಹೇಳ್ತಾರೆ, ಈ ಹಿಂದೆ ದಾವಣಗೆರೆ ಜಿಲ್ಲೆಯಲ್ಲಿ ಏಳು ಲೋಕ ವಿಧಾನಸಭಾ ಸದಸ್ಯರನ್ನು ನಾನು ಆಯ್ಕೆ ಮಾಡಿದ್ದೆ. ಇಂಥ ದುರಂಕಾರದ ಮಾತುಗಳು ನನಗೆ ಪಕ್ಷದ ನಾಯಕರು ಕರೆದು ಕೇಳಿ ಹೇಳ್ತೀನಿ, ನಾನು ನೇರವಾಗಿ ಹೇಳಿದ್ದೀವಿ, ಇದೇನು ಕದ್ದು ಮುಚ್ಚಿ ಅಲ್ಲ. ನಾವು ಸೋತಿರ್ಬೋದು, ಜನರ ಜೊತೆಗಿದ್ದೀವಿ, ಜನ ನಮ್ಮ ಜೊತೆಗೆ ಜನರು ಜಾತ್ಯತೀತವಾಗಿ, ಜಾತಿ ಇಲ್ದಿರ್ಬೋದು, ನೀತಿ ಇದೆ ನನಗೆ. ಜಾತ್ಯತೀತವಾಗಿ ಜನ ನಮ್ಮನ್ನು ಗೌರವಿಸ್ತಾರೆ, ಕಾರ್ಯಕರ್ತರ ಮಧ್ಯೆ ಬದುಕಿದ್ದೀವಿ. ಏಳು ಶಾಸಕರನ್ನ ಗೆಲ್ಲಿಸಿದ್ದೆ ಆಯಿತು, ಏಳು ಶಾಸಕರು ಗೆಲ್ಲಿಸಿ ಅಂತರು ಈ ವಿಧಾನಸಭೆ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೋತ್ರಲ್ಲ, ಯಾಕೆ ಸೋತ್ರಂಗಾರೆ? ಎಲ್ಲೋಗಿತ್ತು ಸಾಮರ್ಥ್ಯ ನಿಮ್ಮದು? ಹಂಗೆ ಸೋಲಿಗೆ ನೀವೇ ಕಾರಣನಾ? ಇವ್ರು ಹೇಳ್ತಾರೆ ನನ್ನ ಮಗನಿಗೆ ಟಿಕೆಟ್ ಕೊಡಲ್ದ್ರೆ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲ ಸೋತ್ರಿ. ಅರೆ, ವೈದ್ಯರ ಮಗ ವೈದ್ಯ ಆಗ್ಬೇಕಂದ್ರೆ ಏನು ಮಾಡಬೇಕು? ವೈದ್ಯಕೀಯ ಶಿಕ್ಷಣ ಪದವಿ ಪಡೆದಿರ್ಬೇಕು ತಾನೆ, ಮೆಡಿಕಲ್ ಮಾಡಿರ್ಬೇಕು. ವೈದ್ಯನ ಮಗ ವೈದ್ಯ ಯಾಕೆ ಸಾಧ್ಯನಾ? ಮೆಡಿಕಲ್ ಎಜುಕೇಷನ್ ಪಡೆದಿರ್ಬೇಕು. ಸ್ಟೆಥೋಸ್ಕೋಪ್ ಅಥವಾ ಹಿಡ್ಕೋಬೇಕಂದ್ರೆ ಅವನು ಓದಿರಬೇಕು, ವೃತ್ತಿಲಿ ಅದನ್ನು ಅನುಕರಣೆ ಮಾಡಿರ್ಬೇಕು. ಒಬ್ಬ ರಾಜಕೀಯ, ನಾವು ಅವ್ರ ತಮ್ಮ, ಅವ್ರ ಹೆಂಡತಿ, ಅವ್ರ ಕುಟುಂಬ ಸದಸ್ಯರು ರಾಜಕಾರಣಕ್ಕೆ ಏನು ಸೇವೆ ಮಾಡಿರೋ, ಪಕ್ಷಕ್ಕೆ ಏನು ಕೊಡುಗೆ ಅವ್ರದ್ದು? ಪಕ್ಷಕ್ಕೆ ಏನು ಕೊಡುಗೆ ನಿಮ್ಮದು? ಹಾಗೆ ನಿಮ್ಮ ಫ್ಯಾ ಕುಟುಂಬಕ್ಕೆ ಕೊಡೋದಾದರೆ ನನ್ನನ್ನು ನಮ್ಮ ನಾಯಕರು ಕರೆದು ಕೇಳಿ ಉತ್ತರ ಕೊಡ್ತೀನಿ. ನಮಗೆ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ನಿಜ, ಒಪ್ಕೊಳ್ತೀವಿ. ಆದರೆ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ಕಾರ್ಯಕರ್ತರುಗಳು ಮತ್ತು ಮಾಜಿ ಶಾ ಸಚಿವರುಗಳು, ಮಾಜಿ ಶಾಸಕರು ಬಹುತೇಕ ಯಾರಿಗೂ ಈಗಾಗಲೇ ಎಲ್ಲರಿಗೂ ವಿಷಯ ತಿಳಿಸಿದ್ದೀವಿ, ಎಲ್ಲರಿಗೂ ವಿಷಯ ತಿಳಿಸಿದ್ದೀವಿ. ಇದಕ್ಕೆ ನಮ್ಮ ಸಹಮತ ಇಲ್ಲ, ಒಪ್ಪಿಗೆ ಇಲ್ಲ. ಅರೆ ಗೌರ ಅವರು ಹೇಳ್ತಾರೆ, ಓ ಇವರು ಕಾಂಗ್ರೆಸ್ಗೆ ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ, ಶಾಮೀಲಾಗಿದ್ದಾರೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾರೆ, ನಮ್ಮಗಳ ಮೇಲೆ ಆಪಾದನೆ ಮಾಡ್ತಾರೆ, ಆರೋಪ ಮಾಡ್ತಾರೆ. ನಾನು ಕೇಳ್ತೀನಿ, ನಿಮ್ಮ ಸಹೋದರನ, ನಿಮ್ಮ ಸುಪುತ್ರ, ನಿಮ್ಮ ಧರ್ಮಪತ್ನಿ ಬಿ ಜೆ ಪಿ ಎಷ್ಟು ಬಾವು ಸೇರಿಸರಿ ಬಾವುಟ ಹೇಳ್ತಾರೆ, ಭಾರತೀಯ ಜನತಾ ಪಾರ್ಟಿಗೆ ಜೈ ಅಂತ ಹೇಳಿದ್ದಾರೆ.
ಇದೇ ಈಗಿನ ಲೋಕಸಭಾ ಸದಸ್ಯರು ಇವ್ರಿಗೆ ಟಿಕೆಟ್ ಕೊಟ್ಟಾದ್ಮೇಲೆ ಬಿ ಜೆ ಪಿಗೆ ಓಟ್ ಹಾಕಿರೋರು. ಅದಕ್ಕಿಂತ ಮುಂಚೆ ಮುಂಚೆ ಬಿ ಜೆ ಪಿಗೆ ಓಟ್ ಹಾಕಿಲ್ಲ. ಭಾಳ ಉದ್ದಟದಿಂದ ಮಾತಾಡ್ತಾರೆ, ದುರಂಕಾರದಿಂದ ಮಾತಾಡ್ತಾರೆ.
ಸರ್, ಲಿಂಗರಾಜ್ ಅವ್ರಿಗೆ ಈಗ ಟಿಕೆಟ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಆಗಿದೆ ಹೈಕಮಾಂಡ್ ಮಟ್ಟದಲ್ಲಿ. ಈಗ ಲಿಂಗರಾಜ್ ಅವರು ಟಿಕೆಟ್ ಕೊಟ್ರೆ ನಿಮ್ ಸಹಮತ ಇರುತ್ತೆ, ಬೆಂಬಲ ಕೊಡ್ತೀರಾ ಅವ್ರಿಗೆ?
ನೋಡಿ, ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ನಮ್ಮ ಎಲ್ಲ ಗುರಿ ಇದೆ. ಆದರೆ ಜಿಲ್ಲೆಯಲ್ಲಿ ಇವತ್ತು ನಮಗೆ ವಿಶ್ವಾಸ ಇದೆ ಅವರ ಕುಟುಂಬಕ್ಕೆ ಟಿಕೆಟ್ ಸಿಗಲ್ಲ ಅಂತೇಳಿ. ನಾನು ಹೇಳಿದ್ದೀನಿ, ನನಗೆ ಕೊಡ್ರಿ, ಜಾತ್ಯತೀತವಾಗಿ. ನನಗೆ ಜಾತ್ಯತೀತ ವ್ಯಕ್ತಿ, ನನಗೆ ಜಾತಿ ಇಲ್ಲ, ಜನರ ಮಧ್ಯೆ ಬದುಕಿನಿ, ಬೆಳೆದ್ದೀನಿ. ಇಲ್ಲ ನಮ್ಮ ಡಾಕ್ಟರ್ ರವಿಕುಮಾರ್ ಅದಾರೆ, ಅವ್ರಿಗೆ ಕೊಡ್ರಿ. ನಾನು ಹೇಳಿದ್ರು, ವೈದ್ಯನ ಮಗ ವೈದ್ಯ ಆಗ್ಬೇಕಂದ್ರೆ ಅವನು ಮೆಡಿಕಲ್ ಎಜುಕೇಷನ್ ಮಾಡಿರ್ಬೇಕು. ಇವರ ತಮ್ಮನ ಸಹೋದರನ, ಇವರ ಕುಟುಂಬ ಸದಸ್ಯ ಕೊಡುಗೆಯನ್ನು ಬಿ ಜೆ ಪಿಗೆ ಬಾವುಟ ಹಿಡ್ತಾರ, ಹೋರಾಟ ಮಾಡಿದಾರ. ಹಂಗೆ ಸಾಮಾನ್ಯ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು? ಹಾಗಾಗಿ ಮೋದಿಯವ್ರ ಪ್ರಧಾನಮಂತ್ರಿ ಯಾಕೆ ನಾವು ಒಪ್ಕೊಳ್ತೀವಿ. ಅವರ ಕುಟುಂಬದ ಸದಸ್ಯರಿಗೆ ಕೊಡುವುದಕ್ಕೆ ನಮ್ಮೆಲ್ಲರ ವಿರೋಧ ಇದೆ. ನಾವು ನಮ್ಮ ನಾಯಕರು ತಿಳಿಸಿದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಏನು ತೀರ್ಮಾನ ತಗೊಂತಾರೆ ಕಾದು ನೋಡ್ತೀವಿ.